ಏನು ಹಿಂದೆ ನಾನು ಜೆ ಡಿ ಎಸ್ಸಲ್ಲಿ ಇಪ್ಪತ್ತು ವರ್ಷ ನಾನು ಸ ಕೆಲಸ ಮಾಡಿದ್ದೀನಿ. ನಮ್ಮ ಶಾಸಕರು ಹಿಂದೆ ಇದ್ದಂಥ ಶ್ರೀನಿವಾಸ ಮೂರ್ತಿಯವ್ರ ಜೊತೆ ಕೆಲಸ ಮಾಡಿದೆ. ಆದರೆ ನೆಲಮಂಗಲ ಅಭಿವೃದ್ಧಿ ಕಾಣಲಿಲ್ಲ. ಈಗ ಮಾಧ್ಯಮ ಮಿತ್ರರು ಅಲ್ಲಿ ಹೇಳ್ತಾ ಇರೋರು ಯಾವಾಗಲೂ ಅಭಿವೃದ್ಧಿ ಇಲ್ಲ, ಅಭಿವೃದ್ಧಿ ಇಲ್ಲ ಅಂತ. ನಾನು ಸಾಕಷ್ಟು ನೋಡಿದೆ, ಅವರು ಎರಡು ಬಾರಿ ಶಾಸಕರಾದರು, ಏನೂ ಅಭಿವೃದ್ಧಿ ಮಾಡಲಿಲ್ಲ. ಎಲ್ಲೋ ಒಂದು ಕಡೆ ಮಾಡೋದು, ಎಲ್ಲೋ ಒಂದು ಕಡೆ ಹೋಗೋದು ಅಷ್ಟೇ ಮಾಡದೆ ಹೊರತು ನಮ್ಮ ನೆಲಮಂಗಲ ಶಾಶ್ವತವಾದಂಥ ಕೆಲಸ ಏನೂ ಮಾಡಲಿಲ್ಲ. ಹಂಗಾಗಿ ನಾನು ಏನು ನಮ್ಮ ಸೀನಣ್ಣನವರ ಅವರ ಕಾರ್ಯವನ್ನು ನೋಡಿದೆ. ನಾನು ಲಾಸ್ಟ್ ಟೈಮಲ್ಲಿ ಇಲ್ಲಿ ಒಂದು ಸಿ ಎಮ್ ಮತ್ತು ಡಿ ಸಿ ಎಮ್ ಎಲ್ಲ ಬಂದಾಗ ಎಂಟುನೂರ ಅರವತ್ತೊಂಬತ್ತು ಕೋಟಿನ ಅನುದಾನ ತಂದರು ನೆಲಮಂಗಲಕ್ಕೆ. ಒಂಬತ್ತು ತಿಂಗಳಲ್ಲಿ ಅನುದಾನ ತಂದಾಗ ನಾವು ಅವರ ಒಂದು ಕೈಕರ್ಯಗಳು ನೋಡ್ಕೊಂಡು ಏನು ಒಳ್ಳೊಳ್ಳೆ ಕೆಲಸ ಮಾಡಿದ್ರು. ಅದರಿಂದ ನನಗೆ ನಾನು ಏನು ಮಾಡಿದೆ, ಕಾರ್ಯ ಕಾಂಗ್ರೆಸ್ಸಿನ ಸಿದ್ಧಾಂತವನ್ನು ನಾನು ಒಪ್ಪಿ ಕಾಂಗ್ರೆಸ್ಗೆ ಈಗಾಗಲೇ ಹದಿನೈದು ಹಿಂದೆಯೇ ನಾನು ಶಾಸಕರು ಮತ್ತು ಕಾಂತಣ್ಣ ನೇತೃತ್ವದಲ್ಲಿ ನಾನು ಸೇರ್ಪಡೆ ಆದೆ. ಇವತ್ತು ನಮ್ಮ ಬೆಂಬಲಿಗರು ನನ್ನ ಎಲ್ಲ ನಮ್ಮ ಗ್ರಾಮದನ್ನು ಕರ್ಕೊಂಬಂದು ಇವತ್ತು ಸೇರ್ಪಡೆಯನ್ನು ಕಾರ್ಯಕ್ರಮ ಮಾಡಿಸ್ದೆ. ಹಾಗಾಗಿ ಇವತ್ತು ನಾನು ಕಾಂಗ್ರೆಸ್ ಸಿದ್ಧಾಂತ ಒಪ್ಪಿ ಈ ಸೇರ್ಪಡೆ ಆಗಿದ್ದೀನಿ.
ಸರ್, ಬಿಟ್ಟು ಬರೋಕ್ಕೆ ಮೂಲ ಕಾರಣ ಒಂದ್ ಕಡೆ ಅಭಿವೃದ್ಧಿ ಅಂತ ಹೇಳ್ತೀರಾ, ಆದ್ರೆ ಏನೋ ಒಂದು ನಿಮ್ಮ ಮನೆಯಲ್ಲಿ ತೊಂದರೆ ಇರುತ್ತಲ್ವಾ, ಅದನ್ನ ತೊಂದರೆನ ಹೇಳ್ಕೊಬೋದಲ್ವಾ ಅಂತ.
ಇಲ್ಲ, ಏನು ಬಿಟ್ಬರೋ ಕಾರಣ ಇಲ್ಲ. ನಾನು ನೇರವಾಗಿ ನಾನು ಹೇಳಿದೆ. ನಾನು ಹಿಂದೆನೂ ಸಹ ನಾನು ಕಾಂತಣ್ಣವರು ನಮ್ಮ ಮನೆಗೆ ಬಂದು ಅಪ್ರೋಚ್ ಮಾಡಿದರು, ಎಮ್ ಎಲ್ ಎ ಅವರು, ಇವಾಗ ಶಾಸಕರು ಸೀನಣ್ಣವರು ಸಹ ಬಂದಿದ್ದರು. ನಾನು ಏನಂದೆ, ಅಣ್ಣ ಒಂದು ಸ್ವಲ್ಪ ಈ ಸಲ ನನಗೆ ಅವಕಾಶ ಕೊಡಿ ಅಂದೆ. ಅದೇ ರೀತಿ ನಾನು ಅವಾಗೇ ಬರಬೇಕಾಯಿತು, ಕಾರಣಾಂತರದಿಂದ ಲೇಟಾಗಿ ಬಂದೆ. ಬಂದು ನನಗೆ ಒಳ್ಳೇದಾಗದೆ. ಈಗಾಗಲೇ ನಾನು ಶಾಸಕರಿಗೆ ಎರಡು ಬೇಡಿಕೆ ಇಕ್ಕಿದ್ದೆ. ನನ್ನ ಯಾವುದಕ್ಕೂ ನನ್ನ ಸ್ವಂತವಾಗಿ ಕೇಳಿರಲಿಲ್ಲ, ನಮ್ಮೂರು ಅಭಿವೃದ್ಧಿ ಕೆಲಸಕ್ಕೆ. ನಮ್ಮೂರು ಒಂದು ಇಪ್ಪತ್ತು ವರ್ಷ ನಾನು ಯಾವತ್ತೂ ನಾನು ಆ ರಸ್ತೆ ನೋಡಿಲ್ಲ ಬಿಡಿ, ನಿಮಗೂ ಗೊತ್ತು. ಆ ರಂಗನಾಥ್ ಮನೆತವಿಂದ ನೆಲಮಂಗಲಿಂದ ನಮ್ಮೂರು ರಸ್ತೆ ಯಾವ ಥರ ಅಂತ ನೋಡಿದ್ದೀರಾ, ಎಲ್ಲ ಹೆಂಗೆ ಹೆಂಗೆ ಆಗದೆ ಅಂತ ನಿಮಗೆ ಗೊತ್ತು. ಅದಕ್ಕೆ ನಾವೇನು ಮಾಡಿ ಸೀನಣ್ಣ ಎರಡೇ ನಾನು ಬೇಡಿಕೆ ಇಕ್ಕಿದ್ದು, ಅಣ್ಣ ನಮ್ಮೂರು ಅಭಿವೃದ್ಧಿಗೋಸ್ಕರ. ನಮ್ಮ ಕುಡಿಯೋ ನೀರು ಮೊನ್ನೆ ಪ್ರಾಬ್ಲಮ್ ಆಗಿತ್ತು. ಈಗ ಹಿಂದೆ ಇದ್ದಂಥ ಹೆಚ್ಚುವರಿ ಸದಸ್ಯರುಗಳು ಮಾಡಿದ್ದಾರೆ ಇಲ್ಲಿ, ಅವರು ಏನು ಕೆಲಸ ಮಾಡ್ತಾಯಿಲ್ಲ, ಸುಮ್ಮನೆ ಪೌಡ್ರ್ ಹಾಕೊಂಡು ಅಲ್ಲಿ ಕಸ ಗುಡ್ಸೋದನ್ನ ಅದಕ್ಕಾದಂಥ ಸಾಕ್ಷಿ ಇದು ಮಾಡ್ತಾವ್ರೆ ಅಲ್ಲಿ ಏನು ಸದಸ್ಯಗಳು, ಹೆಚ್ಚುವರಿ ಸದಸ್ಯಗಳು, ಬಿ ಜೆ ಪಿಯಿಂದ ಆಗಿರೋಂಥ ಸದಸ್ಯಗಳು. ಅದಕ್ಕೆ ನಾವೇನು ಮಾಡೋದು, ಶಾಸಕರಲ್ಲಿ ಒಂದು ಮನವಿ ಇತ್ತು. ನಮ್ಮಲ್ಲಿ ಈಗ ನೀರಿನ ಸಮಸ್ಯೆ ಇತ್ತು, ಸುಮಾರು ಇಪ್ಪತ್ತು ದಿವಸದಿಂದ ನೀರಿನ ಸಮಸ್ಯೆ ಇದೆ, ಆ ಬಗೆಹರಿಸ್ಕೊಡ್ಬೇಕಣ್ಣ ಅಂತ ಕೇಳಿದಾಗ ನನ್ನ ವೈಯಕ್ತಿಕವಾಗಿ ಏನು ಕೇಳಿಲ್ಲ. ಹಿಂದೆನೇ ಬೆಳಿಗ್ಗೆ ನನಗೆ ಬೋರ್ ಗಾಡಿ ಕಳಿಸ್ರು, ಎರಡು ಬೋರ್ಗಳನ್ನ ನಮ್ಮ ಊರಿಗೆ ಕೊರೆಸ್ಕೊಟ್ರು, ಪಂಪು ಮೋಟ್ರು ಸಹ ಬಿಡಿಸ್ಕೊಟ್ರು. ಈಗಾಗಲೇ ನಮ್ಮ ಊರ ಹಬ್ಬಕ್ಕೋಸ್ಕರ ಯುಗಾದಿ ಹಬ್ಬ, ಎಲ್ಲರಿಗೂ ಯುಗಾದಿ ಹಬ್ಬಕ್ಕೆ ನೀರು ಬೇಕಲ್ವ, ಮನೆ ತೊಳೆಯೋಕ್ಕಾಗಲಿ ಏನು ಕಾಗಲಿ ಇವೆಲ್ಲಕ್ಕೂ ನೀರು ಬೇಕು. ಹಾಗೆ ಆಲೇ ಮೋಟ್ರು ಎಲ್ಲ ಬಿಟ್ಟು ಈಗಾಗಲೇ ನೀರು ಚಾಲನೆ ನಡೀತಾ ಇದೆ. ಅದೆಲ್ಲ ನಾನು ಸುಮಾರು ಅಬ್ಸರ್ವ್ ಮಾಡಿದೆ. ನಮ್ಮೂರು ಮೂರು ಎಮ್ ಜಿ ರೋಡ್ ಆಗಿರ್ಬೋದು, ಭಕ್ತಿನಪಾಳ್ಯ ರೋಡ್ ಆಗಿರ್ಬೋದು, ಜೊತೆ ನೋಡಿ ಯಾವುದೇ ರೀತಿ ನಾನು ಸುಮಾರು ಬೇಡಿಕೆ ಇಕ್ತೆ. ಸಣ್ಣ ಪುಟ್ಟ ಮಾಡೋರೆ, ನಾನು ಅವ್ರಿಗೆ ದುಡ್ದಿದ್ದೀನಿ, ಮಾಡಿದ್ರೆ. ನಾನು ಕುಮಾರಸ್ವಾಮಿ ಆಗಿರ್ಬೋದು, ದೇವೇಗೌಡರು ಆಗಿರ್ಬೋದು, ಪಕ್ಷದಲ್ಲಿ ಎಲ್ಲಿದ್ದರೆ ಅಲ್ಲಿ ನಿಷ್ಠಾವಂತ ಕೆಲಸ ಮಾಡಿದ್ದೀನಿ. ಈಗೂ ಅಷ್ಟೇ ನಾನು ಕಾಂಗ್ರೆಸ್ಗೆ ಬಂದಿದ್ದೀನಿ, ನಿಷ್ಠಾವಂತವಾಗಿ ಕಾರ್ಯಕರ್ತನಾಗಿ ಕೆಲಸ ಮಾಡ್ತೀನಿ. ನಾನು ಯಾವುದೇ ರೀತಿ ನನ್ನ ಬೇಡಿಕೆ ಇಕ್ಕಿಲ್ಲ, ನನ್ನ ಮುಂದೆ ಅದು ಕೊಡಿ ಇದು ಕೊಡಿ ಅಂತ ನಾನು ಬೇಡಿಕೆ ಇಕ್ಕಿಲ್ಲ. ನಮ್ಮೂರ ಅಭಿವೃದ್ಧಿಗೋಸ್ಕರ ಬೇಡಿಕೆ ಇಕ್ಕಿದ್ದೀನಿ ಅಷ್ಟೇ.
ಸರ್, ಕಸ್ಬಾ ಭಾಗದಲ್ಲಿ ಯಾವ ರೀತಿ ಬಲ ಆಗುತ್ತೆ ಕಾಂಗ್ರೆಸ್ ಅಂತ?
ಸರ್, ಸಾಕಷ್ಟು ಜೆ ಡಿ ಎಸ್
ಅಲ್ಲ, ಈಗ ನಿಮಗೆ ಗೊತ್ತು, ಇವತ್ತು ಏನು ನಮ್ಮ ಶಾಸಕರ ನೇತೃತ್ವದಲ್ಲಿ ಮತ್ತು ನಮ್ಮ ಬಿ ಎಮ್ ಎಲ್ ಕಾಂತಣ್ಣವ್ರ ನೇತೃತ್ವದಲ್ಲಿ ಎಷ್ಟು ಜನ ಸೇರ್ಪಡೆ ಅಂತ ನಿಮ್ಗೆ ಗೊತ್ತು. ಇನ್ನು ಮುಂದಿನ ದಿನ ನೋಡ್ತಾ ಇದ್ದೀರಾ, ಇನ್ನು ಮುಂದಿನ ವಾರ ನಿಮ್ಗೆ ಗೊತ್ತಾಗ್ತದೆ. ಸೋಂಪುರ ಹೋಬಳಿ ಆಗಿರ್ಬೋದು, ದೊಡ್ಡ ದೊಡ್ಡ ಲೀಡ್ರ್ ಬರ್ತಾರೆ. ಸೋಂಪುರ ಆಗಿರ್ಬೋದು, ಸೋಲೂರು ಆಗಿರ್ಬೋದು, ನಮ್ಮ ಟೌನ್ ಕ ಆಗಿರ್ಬೋದು, ಎಲ್ಲರೂ ನಿಮಗೆ ಗೊತ್ತಾಗ್ತದೆ. ಅದು ಹೇಳೋದು ಬೇಡ, ನಮ್ಮ ಮಂಜುನಾಥ್ ಹೇಳ್ದಂಗೆ ಮುಂದಿನ ದಿನ ನಿಮಗೆ ಗೊತ್ತಾಗ್ತದೆ ಏನು ಕಾಂಗ್ರೆಸ್ ಸಿದ್ಧಾಂತವನ್ನ. ಅದರಲ್ಲೂ ನಮ್ಮ ಶಾಸಕರು ಏನಂದರೆ, ಈಗ ನಾನು ಅವರು ಜಾಸ್ತಿ ನೋಡಿರಲಿಲ್ಲ, ಎರಡೇ ಸಾವಿರ ನೋಡಿದ್ದು. ನನ್ನ ಕರೆದು ಮಾತಾಡಿದ್ರು. ನನ್ನ ಕರೆದು ನಮ್ಮ ಕೆಲವು ನಾರಾಯಣಗೌಡ ಆಗಿರ್ಬೋದು, ಲಕ್ಷ್ಮೀಣ್ಣ ಆಗಿರ್ಬೋದು, ಆಮೇಲೆ ಎಮ್ ಕೆ ನಾಗರಾಜಣ್ಣ ಆಗಿರ್ಬೋದು, ನಂಗೆ ಅಪ್ರೋಚ್ ಮಾಡಿದ್ರು. ನಿನಗೆ ಅಭಿವೃದ್ಧಿ ಆಗಬೇಕು ಅಂದರೆ ಬಾರಪ್ಪ ಅಂದರು. ನಾನು ಅಭಿವೃದ್ಧಿ ಕಡೆ ನನಗೆ ನಾನು ನಾನು ಏನಂತ ಅವತ್ತು ಅಷ್ಟೇ ನಾನು ನಾನು ಸಾಕಷ್ಟು ಕೋಟಿಗಟ್ಟಲೆ ಕೆಲಸ ಮಾಡಿ ನನ್ನ ಸ್ವಂತ ಹಣದಲ್ಲಿ ನಮ್ಮೂರಲ್ಲಿ ಕುಡಿಯೋ ನೀರು ಘಟಕ ಆಗಿರ್ಬೋದು, ಕಸಿಂಗ್ ಗಾಡಿ ಆಗಿರ್ಬೋದು, ಆ ಯಾರಿಗೆ ಹೆಚ್ಚು ಸದಸ್ಯ ಮಾಡೋರಲ್ಲ ಅವ್ರು ಫಸ್ಟು ಕಿತ್ತಾಕ್ಬೇಕು. ನಾನು ಶಾಸಕರು ಅದೇ ನನ್ನ ಫೋಟೋಗಳನ್ನ ಅವರು ತೆರವುಗೊಳಿಸಿದ್ರು. ಯಾವ ಕಾನೂನಲ್ಲಿ ಅದೇ, ಯಾವ ಕಾನೂನು ನಡೀಲೈತೆ? ನಾನು ದಾನ ಕೊಟ್ಟಂಥ ಫೋಟೋಗಳು ಗ ಕಸಿಂಗ್ ಗಾಡಿ ಆಗಿರ್ಬೋದು, ಕುಡಿಯೋ ನೀರು ಘಟಕ ಆಗಿರ್ಬೋದು, ಆಮೇಲೆ ನಾನು ನಾಮಫಲಕ ಆಗಿರ್ಬೋದು, ಅದರಲ್ಲಿ ಕವಿಗಳು ಹೆಸರಿಕ್ಕಿದ್ದೀನಿ. ನಾಮಫಲಕ ಫಲಕದಲ್ಲಿ ನಾವು ಕವಿಗಳು ಹೆಸರಿಕ್ಕಿದ್ದೀವಿ, ಅದನ್ನೆಲ್ಲ ತೆರವುಗೊಳಿಸ್ರು. ಅದ್ರ ಬಗ್ಗೆ ನಾನು ಚಕರತೆ, ನಮ್ಮ ಶಾಸಕರು ಅದ್ರ ಬಗ್ಗೆ ಎತ್ತಲೇ ಇಲ್ಲ. ನನಗೆ ಅದೆಲ್ಲ ಅಸಮಾಧಾನ ಆಗಿದೆ. ಯಾಕಂದ್ರೆ ನಾನು ದುಡಿತಾ ಇದ್ದೀನಿ, ನಾನು ಜೆ ಡಿ ಎಸ್ ದುಡಿತಿರ್ಬೇಕಾದ್ರೆ ನನಗೆ ಬೆಂಬಲ ಬೇಕಲ್ವಾ, ನನಗೆ ನಾಯಕರು ಬೇಕಲ್ವಾ, ಅಂಥ ನಾಯಕರು ನಂಗೆ ಸಿಗಬೇಕಲ್ವಾ?
ಅಂದ್ರೆ ಬಿಜೆಪಿಯ ದ್ವೇಷದ ರಾಜಕಾರಣಕ್ಕೆ ನೀವು ಹೊರಗಡೆ ಬಂದ್ರ ಅಂತಾರ?
ಅಲ್ಲ, ಬಿ ಜೆ ಪಿನ ಬಿ ಜೆ ಪಿನ ದೇಶ ರಾಜಕಾರಣ ಆಯ್ತು ನನಗೆ. ನನಗೆ ಬಿ ಜೆ ಪಿ ಅಂದರೆ ಹೆಂಗೆ ಗೊತ್ತಾ, ನಾನು ಯಾರೇ ಆಗಲಿ ನಮ್ಮೂರ ಅಭಿವೃದ್ಧಿ ಕೆಲಸದಲ್ಲಿ ಮಾಡಬೇಕಾದ್ರೆ ಮಾಡಲಿ. ಈಗ ಮಂಜಣ್ಣ ಲಾಸ್ಟ್ ಟೈಮಲ್ಲಿ ಕೋವಿಡಲ್ಲಿ ಎಷ್ಟು ರೇಷನ್ ಕೊಟ್ಟರು, ನಾನು ಎಷ್ಟು ಕೊಟ್ಟಿದ್ದೀನಿ ನಿಮಗೆ ಗೊತ್ತು ಅಲ್ವಾ? ನಾನು ಬ ಬಡ ಯಾರು ನಾವು ಭೇದಭಾವ ಮಾಡಲಿಲ್ಲ, ನಾವು ಜಾತಿ ಬಗ್ಗೆ ಯಾವತ್ತೂ ಮಾತಾಡಿಲ್ಲ. ನಮ್ಮ ಊರಿನ ಅಭಿವೃದ್ಧಿಗೋಸ್ಕರ ನಾವು ನನ್ನ ಹಣದಲ್ಲಿ ನಾನು ಕುಡಿಯೋ ನೀರು ಘಟಕ ಮಾಡಿದ್ದೀನಿ, ವಾಟರ್ ಪಾಯಿಂಟ್ ಮಾಡಿದ್ದೀನಿ, ಬೋರ್ವೆಲ್ ಹಾಕಿದ್ದೀನಿ, ಎಲ್ಲ ತೆರವುಗೊಳಿಸ್ರು. ಅದನ್ನು ದೊಡ್ಡವ್ರ ಮುಂದೆ ಇಕ್ತೆ ನಾನು. ಅದು ಇಕ್ತಾಗ ಅದ್ರ ಬಗ್ಗೆ ಯಾರೂ ಚಕರ ಎತ್ತಲಿಲ್ಲ. ಅವಾಗ ನನಗೆ ಅಸಮಾಧಾನ ಆಯಿತು. ಆವಾಗ ಅಸಮಾಧಾನ ನಾನು ಬೇರೆ ಕಡೆ ನಾನು ನೋಡ್ಕೊಳ್ಳೇಬೇಕಲ್ವಾ, ನನಗೆ ಶಕ್ತಿ ಬೇಕಲ್ವಾ? ಅದರಿಂದ ನಾನು ಶಾಸಕರದ ಅವರೊಂದು ಮೆಚ್ಚುಗೆ ನೋಡಿ, ನಾನು ಕೆಲಸ ನೋಡಿ, ನಾನು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸಿದ್ಧಾಂತ ಒಪ್ಪಿ ನಾನು ಬಂದಿದ್ದೀನಿ. ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ ಕೆ ಶಿವಕುಮಾರ್ ಅವ್ರನ್ನ ಸಮ್ಮುಖದಲ್ಲಿ ನಾವು ಕೆಲಸ ಮಾಡ್ತೀವಿ. ನಾವು ಯಾವುದೇ ರೀತಿ ಬೇಡಿಕೆ ಕಂಡಿಲ್ಲ.
ಸರ್, ಸಾಕಷ್ಟು ಜೆ ಡಿ ಎಸ್ ಕಾರ್ಯಕರ್ತರು.
ಅದು ತಪ್ಪು ಮಾಹಿತಿ ಯಾರು ಹೇಳ್ತಾರೆ ನಿಮಗೆ, ಅದು ಯಾವ ರೀತಿ ಇಲ್ಲ. ಅವರವರ ಸಿದ್ಧಾಂತಗಳು ಒಪ್ಕೊಂಡು ಬಂದಿದ್ದಾರೆ. ಯಾರೂ ನಾವು ನಮ್ಮ ಎಮ್ ಕೆ ನಾಗರಾಜಣ್ಣ ಹೇಳಿದ್ರು, ಯಾವ ಫೋನ್ ಬಂದು ನಾವೇನು ಎದ್ಕೊಳೋರು ಅಂತಾರಲ್ಲ, ಯಾರು ಬಂದು ಎದ್ಕೊಳಲ್ಲ, ಅವ್ರವ್ರ ಕೆಲಸ ಕಾರ್ಯ ನೋಡ್ಕೊಂಡು ಬಂದಿದ್ದಾರೆ ಅವರು. ಆವಾಗ ಎಮ್ ಎಂ ಪಿ ನೋಡಿ, ನಾನು ಎಮ್ ಎಲ್ ಎಲೆಕ್ಷನ್ ಬಂದಿಲ್ಲ, ಆದರೂ ಎಂ ಪಿ ಎಲೆಕ್ಷನ್ ಬಂದಿದ್ದೀನಿ. ಆ ಸಿದ್ಧಾಂತ ನಾವು ಎಂ ಪಿ ಎಲೆಕ್ಷನ್ ಏನು ಬೇಕೋ ನಾವು ಮತದಾರರ ಬಳಿ ಹೋಗಿ ನಾವು ಐದು ಯೋಜನೆಗಳು, ಈಗ ಸಿದ್ದರಾಮಯ್ಯ ಸರ್ಕಾರ, ಡಿ ಕೆ ಶಿವಕುಮಾರ್ ಸರ್ಕಾರದಲ್ಲಿ ಐದು ಗ್ಯಾರಂಟಿಗಳು ನಾವು ಅವರ ಬೇಡಿಕೆ ಮುಂದೆ ಇಕ್ತೀವಿ. ಆ ಬೇಡಿಕೆ ಮುಂದೆ ಇಕ್ಕಿ ಏನು ಕೆಲಸ ಮಾಡಿದ್ದಾರೆ, ನಿಮಗೆಲ್ಲ ಬರ್ತಕ್ಕಂಥ ಸೌಲಭ್ಯ ಬಂದಿದೆ, ಅದನ್ನು ನಮಗೆ ಮತ ಕೊಡಿ ಅಂತ ನಾವು ಚಲಾಯಿಸ್ತೀವಿ.
ಸರ್, ಜೆ ಡಿ ಎಸ್ಸಿಗೆ ಅಷ್ಟೊಂದು ದುಡ್ದಿದ್ದೀರ.
ನಾನು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದ್ದೀನಿ. ನಾವು ಜೀವ ಇರೋವರೆಗೂ ನಾವು ಕಾಂಗ್ರೆಸ್ ಪಕ್ಷದಲ್ಲಿ ನಾವು ದುಡಿತೀವಿ. ನಾವು ಅಲ್ಲೂ ಅಷ್ಟೇ ಇಪ್ಪತ್ತು ವರ್ಷ ನಾನು ನಾನು ಯಾವ ರೀತಿಯ ದುಡ್ಡಿನ ಅವಕಾಶಕ್ಕೆ ಇದು ಮಾಡ್ದನಲ್ಲ, ನಾನು ನಿಷ್ಠಾವಂತ ಕಾರ್ಯಕ್ರಮ ಕೆಲಸ ಮಾಡಿದ್ದೀನಿ. ಅದೇ ರೀತಿ ಇವತ್ತು ನಾನು ಒಂದು ಮನೆ ಬಂದಿದ್ದೀನಿ, ಆ ಮನೆ ಊಟ ಮಾಡಿದ್ದೀನಿ, ಆ ಊಟಕ್ಕೆ ನಾನು ವಿಷ ಹಾಕೋಂಥ ಕೆಲಸ ಮಾಡಲ್ಲ, ಮುಂದೆ ನಾನು ಒಳ್ಳೆ ಕೆಲಸ ಮಾಡ್ತೀನಿ ಅಂತೇಳಿ ನನ್ನ ಸಂದರ್ಭಕ್ಕೆ ನಮ್ಮ ಮಾಧ್ಯಮ ಮಿತ್ರರಲ್ಲಿ ವಿನಂತಿ ಮಾಡ್ಕೊತೀನಿ. ನನ್ನ ಪಂಚಾಯತಿಲಿ ನಾನು ಇಪ್ಪತ್ತು ವರ್ಷ ನಾನು ಸದಸ್ಯನಾಗಿ ಕೆಲಸ ಮಾಡಿದ್ದೀನಿ. ನಾನು ನಾಲ್ಕು ಬಾರಿ ಮೆಂಬರ್ ಆಗಿ, ಉಪಾಧ್ಯಕ್ಷ ಆಗಿ, ಜೆ ಡಿ ಎಸ್ ಕಸ್ಬಾ ಹೋಬಳಿ ಅಧ್ಯಕ್ಷ ಆಗಿ ಕೆಲಸ ಮಾಡಿದ್ದೀನಿ. ನನ್ನ ನಾಯಕರುಗಳೇ ನನ್ನ ಹತ್ರ ಬಲ ಬಲಪಡಿಸಲಿಲ್ಲ ಅಂದರೆ ನಾನು ಯಾವ ರೀತಿ ಇರಬೇಕಲ್ಲಿ?
ಹೇಳಿ ನೀವೇ. ಈಗ ನಿಮಗೆ ಗೊತ್ತು, ಲಾಸ್ಟ್ ಟೈಮ್ ನಾವು ಕೋವಿಡಲ್ಲಿ ನಾನು ರೇಷನ್ ಕೊಟ್ಟೆ, ಪ್ರತಿ ಹಳ್ಳಿಹಳ್ಳಿಗೂ ಕೊಟ್ಟಿದ್ದೀನಿ. ಕೋವಿಡ್ ನಾನು ನ- ಜೀವ ಲೆಕ್ಕಕ್ಕೆ ಕೆಲಸ ಮಾಡಿದ್ದೀನಿ ಅಲ್ವಾ? ನನ್ನ ಸ್ವಂತ ಹಣದಲ್ಲಿ ನಾನು ಯಾವ್ದು ಬೇ ಇವತ್ತೇ ಬನ್ನಿ, ಎಲ್ಲ ಪೇಪರ್ನ ಡಾಕ್ಯುಮೆಂಟ್ಸ್ ಕೊಡ್ತೀನಿ. ನಾನು ಯಾವುದೇ ರೀತಿ ಅನುದಾನ ತಂದಿಲ್ಲ ಸರ್ಕಾರದಿಂದ. ನನ್ನ ವೈಯಕ್ತಿಕವಾಗಿ ನಾನು ಮಾಡಿರ್ತಕ್ಕಂಥ ಕೆಲಸ ಅದನ್ನೆಲ್ಲ ರಿಮೂವ್ ಮಾಡ್ರಲ್ವಾ? ನನ್ನ ಫೋಟೋ ಕಿತ್ತಾಕಿರಲ್ವಾ? ಅದರಲ್ಲಿ ಇದ್ದಿದ್ದು ಶಾಸಕರು ಬೋರ್ಡ್ ಅಲ್ವಾ? ನಮ್ಮ ಕಾಂತಣ್ಣವ್ರ ಬೋರ್ಡ್ ಇತ್ತು, ನಮ್ಮ ಬಿ ಎಮ್ ಎಲ್ ಕೃಷ್ಣನವರು ಅವ್ರ ನೆನಪಿಗೋಸ್ಕರ ಮಾಡಿದ್ದು ನಾನು. ಬಿ ಎಮ್ ಎಲ್ ಕೃಷ್ಣನವ್ರ ನೆನಪಿಗೋಸ್ಕರ ನಾನು ಎರಡು ಕುಡಿಯೋ ಘಟಕ ಮಾಡಿದೆ. ಹಾಂ, ಕಸಿನ್ ಗಾಡಿ ನಾನು ಇಲ್ಲಿ ಬೆಂಗಳೂರಲ್ಲಿ ಬಿ ಬಿ ಎಂ ಪಿಲಿ ಮಾಡಿಲ್ಲ, ಅದ ಆ ಥರ ನಾನು ಹಳ್ಳೀಲಿ ಮಾಡಿದೆ. ನಿಮ್ಮ ಬಿ ಬಿ ಎಂ ಪಿಲಿ ಮಾಡ್ತಾರೆ, ರಾ ಇನ್ನೂ ಕ ರಸ್ತೆಗಳು ಬೋರ್ಡ್ ಇಕ್ತಾರೆ, ನಾವು ಅದನ್ನು ಹಳ್ಳೀಲಿ ಮಾಡಿದ್ದೀವಿ. ಒಂದು ಮಾದರಿ ಗ್ರಾಮ ಮಾಡಬೇಕು ಅಂತ ನಾನು ಆಸೆ ಇಕ್ಕೊಂಬಂದಿರೋನು. ನಾನು ಯಾವುದೇ ರೀತಿ ದುಡ್ಡಿಗೆ ಅಂತ ಇಕ್ಕೊಂಬಂದಂಥ ವ್ಯಕ್ತಿ ಅಲ್ಲ ನಾನು.
ಸರ್, ವಿಧಾನ ವಿಧಾನಸಭೆ ಚುನಾವಣೆ ಸಮಯದಲ್ಲಿ ನಾನು ಇರಲಿಲ್ಲ, ಲೋಕಸಭೆಗೆ ಬಂದಿದ್ದೀನಿ ಅಂತ ಹೇಳ್ತಾ ಇದ್ದೀರಾ.
ಕೆಲಸ ಅಭಿವೃದ್ಧಿಗೆ ಬಂದಿರೋನು.
ಮುಂದಿನ.